ಸುಮತಿ, ಇವತ್ತಿಗೆ ನನ್ನ ತಂದೆ ತಾಯಿ ತೀರ್ಕೊಂಡು 30 ವರ್ಷ ಆಯ್ತು ಕಣೆ. ಆ ನನ್ನ ಅತ್ತೆ ಮಾಡಿದ ಮೋಸಕ್ಕೆ ಅವಮಾನ ತಾಳಲಾರ್ದೆ ನನ್ನ ತಂದೆ ತಾಯಿ ಪ್ರಾಣ ಬಿಟ್ರು. ಆ ದೃಶ್ಯ ಬಂದ್ರೆ ನನ್ನ ಜೀವ ಅದ್ರೋಗುತ್ತೆ ಕಣೆ.
ರೀ, ನಾನು ಮದ್ವೆ ಆದಾಗಿಂದಾನು ಕೇಳ್ತಾ ಇದ್ದೀನಿ, ನೀವು ಹೇಳ್ತಾನೆ ಇದ್ದೀರಾ. ಒಂದು ಸಾರಿ ನಿಮ್ಮ ಅತ್ತೆಯನ್ನು ತೋರ್ಸ್ರಿ.
ಸುಮತಿ, ಈ ಮನೆಯಲ್ಲಿ ಅವಳ ಹೆಸರು ಯಾರ ಬಾಯಲ್ಲೂ ಸುಳಿಯಬಾರದು. ಅವಳು ನೆನಪಿಗೆ ನಮ್ಮ ಪಾಲಿಗೆ ಅವಳು ಯಾವತ್ತೋ ಸತ್ತೋದ್ಲು. ಅವಳು ನೆನಪಿಗೆ ಬರ್ದಂಗೆ ಅವಳ ಫೋಟೋ ಬಟ್ಟೆ ಎಲ್ಲ ಸುಟ್ಟಾಕಿದೀನಿ. ನನ್ ಕೋಪ ಗೊತ್ತಿದ್ರು ನೀನು ಅವಳ ಬಗ್ಗೆ ಮಾತಾಡ್ತೀಯ?
ಅದು ಆಗಲ್ಲ ಅಂದ್ರೆ?
ಹಾಗೂ ಇಲ್ಲ ಈಗಿಲ್ಲ, ಮುಚ್ಚ ಬಾಯ್ನ.
ಏ, ಲೈಟ್ ಆಫ್ ಮಾಡು.
ಅಣ್ಣ, ಅಕ್ಕೆ ಏನಾಯ್ತು?
ಅಯ್ಯೋ,
ದೀಪಾ, ಎಲ್ಲಮ್ಮ ಉದ್ಭವ?
ಅಣ್ಣ, ನಾನು ಇಲ್ಲೇ ಇದ್ದೀನಿ ಅಣ್ಣ.
ನೋಡೆ ಸುಮತಿ, ಇವರು ಕಣ ನನ್ನ ಎರಡು ಕಣ್ಗಳಿದ್ದಾಗೆ. ಇವರಿಬ್ರು ನಗು ನಗುತ್ತಾ ಇದ್ರೆ ನನಗೆ ಹೃದಯ ಗೆದ್ದಾಗೆ ಆಯ್ತ ಕಣೆ.
ಹೌದಲ್ವರ್ರಿ, ತಮ್ಮ ತಂಗಿನೇ ಸರ್ವಸ್ವ ಅನ್ಕೊಂಡು ಮಕ್ಳು ಬೇಡ ಅಂತ ತೀರ್ಮಾನ ಮಾಡಿರೋದು. ಇಂಥ ಅಣ್ಣನ್ ಪಡೆಯಕ್ಕೆ ಇವರು ಪುಣ್ಯ ಮಾಡಿರ್ಬೇಕು ರೀ.
ಅಕ್ಕೆ, ಅಣ್ಣ ನೋಡಿ, ನೀವಿಬ್ರು ಬೇಜಾರ್ ಮಾಡ್ಕೋಬೇಡಿ. ನಾಳೆಯಿಂದ ನಾನ್ 1 ವೀಕು ಅವೈಲೇಬಲ್ ಇಲ್ಲ, because ಮ್ಯಾಂಗ್ಳೂರಲ್ಲಿ ನನ್ನ ಫ್ರೆಂಡ್ ಮದ್ವೆ ಇದೆ, ಹೋಗ್ತಿದ್ದೀನಿ. ಪ್ಲೀಸ್ ಪರ್ಮಿಷನ್ ಕೊಡ್ಲೇಬೇಕು.
ಆಯ್ತಮ್ಮ, ಹುಷಾರು.
ಸರಿ ಸರಿ ಅಕ್ಕೆ, ಹೊಳ್ಳ, ಬಾಯ್.
ಬಾಯ್, ಹುಷಾರು.
ಅಕ್ಕೆ, ಮನೇಲಿ ನಾನಿರಲ್ಲ, ಎಂಜಾಯ್ ಮಾಡಿ. ಬಾಯ್ ಅಣ್ಣ, ಹುಷಾರು.
ಬಾಯ್ ದೀಪಾ.
ಅದಕ್ಕೆ ಅಣ್ಣ ಒಬ್ರೇ ಅಲ್ಲ, ನೀವು ಸಹ ನಮ್ಮ ಹೆತ್ತ ತಾಯಿ ಹೆಚ್ಚಾಗಿ ಸಾಕಿದಿರಿ, ಸರಿ ಇದಿರಿ. ನಿಮ್ಮಂತ ಅತ್ತಿಗೆ ಪಡಿಬೇಕಾದ್ರೆ ನಾವೇ ಪುಣ್ಯವಂತರು ಅತ್ತಿಗೆ, ನಾವೇ ಪುಣ್ಯವಂತರು.
ಹೋಯ್ತೀನಿ ಅಂತ ಹೇಳು.
ನೋಡಪ್ಪ, ಈ ರೀತಿ ದೊಡ್ಡ ದೊಡ್ಡೆಲ್ಲ ಮಾತಾಡ್ಬೇಡ, ಸರಿನಾ?
ಅಣ್ಣ, ನನ್ನ ಫ್ಯಾಕ್ಟ್ರಿಲಿ ಮೀಟಿಂಗ್ ಐತೆ, ಬರ್ತೀನಿ ಅಣ್ಣ.
ಆಯ್ತು, ಹುಷಾರ.
ಸಾಂಗ್ ಆಯ್ತಾ ಈಗ?
ಸುಮತಿ, ಮದುವೆ ಆದ ರೀತಿ ಹೇಗಿದ್ಯೋ ಈಗ್ಲೂ ಹಾಗೆ ಇದೆ ಕಣೆ. ನೀನ್ ನೋಡ್ತಾ ಇದ್ರೆ ನನ್ನ ಮನ್ಸು ಹೃದಯ ಗೆಲ್ಲಂತದೆ ಕಣೆ. ನೀನೇ ನನ್ನ ಬಾಗಿನ ದೇವತೆ ಕಣೆ.